ವಿತೌಟ್ ಮೇಕಪ್ ಕೂಡ ಹೀಗೆ ನಾನು ಇವಾಗ ಪ್ರತಿಯೊಂದು ಮಾಡ್ತಾ ಇರೋ ವೀಡಿಯೋ ಆನ್ಸರ್ ಮಾಡ್ತಿರೋದೆಲ್ಲ ನಾನು ವಿತೌಟ್ ಮೇಕಪ್ಪೇ, ಒಂದು ಯಾವುದೇ ಫಿಲ್ಟ್ರ್ ಕೂಡ ಇಲ್ಲ. ಹೀಗೆ ನಾನು ಹೋಗೋಣ ಬಾ, ನಾವಲ್ಲಪ್ಪ, ನಮ್ಮ ಹುಡುಗ ಮೆಟ್ಟಲ್ಲೇ ಹೊಡಿತಾನೆ. ಚೆನ್ನಾಗಿದ್ದೀರಾ ಸಿಸ್ಟರ್? ಗೊತ್ತಿಲ್ಲ, ನಾನು ಹುಟ್ಟಿರೋದೇ ಹೀಗೆ. ಹಾಗಂತ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ನನಗೆ ನಾನೇ ಹೊಗಳ್ಕೊಳ್ತಿಲ್ಲ. ನೀವೇನೊಂದು ಕಮೆಂಟ್ ಮಾಡಿದ್ದೀರಾ, ಆ ಕಮೆಂಟ್ ನನಗೆ ಖುಷಿ ಕೊಡುತ್ತೆ. ನಿಮ್ಮ ಒಂದು ಕ್ವಶನ್ಸ್ ಎಲ್ಲ ನನಗೆ ಖುಷಿ ಕೊಡುತ್ತೆ. And thank you so much, love you. ಅಕ್ಕ ಅಂತ ಹೇಳ್ತೀರಲ್ವ, ಸಿಸ್ಟರ್ ಅಂತ ಮೆನ್ಷನ್ ಮಾಡಿದ್ದೀರ, ಸೊ ಅದಕ್ಕೆ thank you so much, love you. ಯಾವ ಸೈಜ್ ನಿಮ್ಮದು? ನಿಮ್ಮ ಅಮ್ಮನಿಗೆ ನಿಮ್ಮ ಅಮ್ಮನ ಸೈಜ್ ಏನಿದೆ ಅಲ್ವಾ, ನಂದು ಅದೇ ಸೈಜು. ನಿಮ್ಮ ಅಮ್ಮನಿಗೆ ನಿಮ್ಮ ಅಮ್ಮ ಅಮ್ಮ ಅಂತ ಹೋಗಿ ಸೈಜ್ ಕೇಳು, ಯಾವ ಸೈಜ್ ಹೇಳ್ತಾರಲ್ವ, ನಂದು ಅದೇ. ಹೋಗಿ ಕೇಳು ನಿಮ್ಮ ಅಮ್ಮನಿಗೆ ಫಸ್ಟು ಏನು ಸೈಜು ಅಂತ. ಸೆಕ್ಸ್ ಚಾಟ್ ಮಾಡೋಣ ಬಾ. ನಿಮ್ಮ ತಂಗಿ ಜೊತೆ ಮಾಡು, ನಿಮ್ಮ ಅಕ್ಕ ಜೊತೆ ಮಾಡು, ಪರವಾಗಿಲ್ವಾ? ನಿಮ್ಮ ಅಮ್ಮನ ಜೊತೆನೇ ಮಾಡು, ಮಾಡ್ತಾಳೆ. ಕಚಡ ಲೋಫರ್ ನನ್ನ ಮಗನೇ, ಹೋಗಿ ನಿಮ್ಮ ತಂಗಿ ಜೊತೆ ಮಾಡು. ನೀವಿನ್ನೂ ಮ್ಯಾರೇಜ್ ಆಗೇ ಆಗಿಲ್ಲ ರೀ. ಕಂಕಣ ಬಲ ಕೂಡಿ ಬರಬೇಕು, ಆವಾಗ ನನ್ನ ಮದುವೆ. ಗೊತ್ತಿಲ್ಲ ಹಣೆ ಬರದಲ್ಲಿ ಏನಿದೆ ಯಾವಾಗ ಆಗುತ್ತೆ ಅಂತ. ಜೀವನ ಹೋಗ್ತಾ ಇದೆ ಹಂಗೆ. ಹಾಗೂ ಲೈಫು ಸೂಪರ್. ನಾನು ಪ್ರೀತಿಸೋ ಹುಡುಗನ ಜೊತೆ ನಾನು ಮದುವೆ ಆದರೂ ನಾನು ಸಖತ್ತಾಗಿ ಸೂಪರಾಗೇ ಇರ್ತೀನಿ. ನಿನ್ನ ಲವ್ ಮಾಡ್ತಿದ್ದೀನಿ, ಆದರೆ ನಾನು ಬೇರೆಯವ್ರನ್ನ ಲವ್ ಮಾಡ್ತಿದ್ದೀನಲ್ಲ. ನೀನು ಯಾವಾಗಲೂ ಹೀಗೆ ಗೂಬೆ ಥರನೇ ಆಡ್ತಿರೋದು, ನಿನಗೆ ಹೇಳೋರು ಕೇಳೋರು ಯಾರೂ ಇಲ್ವಾ? ಗೂಬೆ ಥರ ಅಂತಂದರೆ ಯಾವ ಥರ? ಗೂಬೆ ಹೇಗಿರುತ್ತೆ, ಗೂಬೆ ಏನು ಮಾಡುತ್ತೆ ಅಂತ ನನಗೆ ಗೊತ್ತಿಲ್ಲ. ನೀವು ಅದು ಹೇಗೆ ಗೂಬೆಗೆ ಹೋಲಿಸ್ತೀರಾ? ಸರಿ, ನಾನು ಗೂಬೆ ಥರ ಮಾಡ್ತೀನಿ, ಬಟ್ ನೀನು ಒಳ್ಳೆ ಹಂದಿ ಥರ ಕಮೆಂಟ್ ಮಾಡ್ತೀಯಲ್ಲ. ಯಾರಿಗೆ ಏನೋ ಸುಮ್ಮನೆ ಕಮೆಂಟ್ ಮಾಡೋದು, ಕಮೆಂಟ್ ಮಾಡೋದಕ್ಕೆ ಅಮೌಂಟ್ ಏನು ಕೊಡೋ ಹಾಗಿಲ್ವಲ್ಲ, ಸೊ ಫ್ರೀಯಾಗಿ ಕಮೆಂಟ್ ಮಾಡ್ತಾ ಇರಬೇಕು. ಏನು ಬೇಕು ಮನಸ್ಸಿಗೆ ಏನು ಬರುತ್ತೆ ಅದನ್ನು ಕಮೆಂಟ್ ಮಾಡ್ತಾನೇ ಇರ್ತಾರೆ. ಏನಕ್ಕೆ ಹೇಳಿ, ದುಡ್ಡು ಕೊಡೋ ಹಾಗಿಲ್ಲ ಏನಿಲ್ಲ, ಫ್ರೀಯಾಗಿ ಕಮೆಂಟ್ ಮಾಡ್ಬೋದಲ್ವಾ? ಅದಕ್ಕೆ ನಾನು ಗೂಬೆ ಆದರೆ ನೀನು ದೊಡ್ಡ ಗೂಬೆ, ಕರಿ ಹಂದಿ ನೀನು, ನಾಯಿ ಹಂದಿ ಕೋತಿ ಕೋಳಿ ಎಷ್ಟೊಂದು ಪ್ರಾಣಿಗಳಿದಾವಲ್ಲ ಎಲ್ಲನೂ ನೀನೇ. ಕಿಂಪಿ ನಿನಗೆ ರಿಪ್ಲೈ ಕೊಡು, ಇಲ್ಲ ಅಂದರೆ ಮದುವೆ ಆಗು. ನಾನು ಹಿಂಗೆ ರಿಪ್ಲೈ ಕೊಡ್ತಾ ಇದ್ದೀನಲ್ಲ, ಮದುವೆ ಆಗು ಅಂತ ಹೇಳಿದರೆ ನನ್ನ ಬಾಯ್ ಫ್ರೆಂಡ್ನ ಏನು ಮಾಡಲಿ, ಅವನಷ್ಟೇ ನನ್ನ ನಿನ್ನ ಇಬ್ಬರನ್ನೂ ತುಳ್ದಾಕ್ಬಿಡ್ತಾರೆ. ನಿಮಗೆ ನಾನ್ ವೆಜ್ ಇಷ್ಟನಾ? ನಿಮ್ಮ ಫೇವ್ರೆಟ್ ಯಾವುದು? ನನಗೆ ನಾನ್ ವೆಜ್ಜಲ್ಲಿ ಅಂದರೆ ಬಿರಿಯಾನಿ ಆಗಲಿ ಮಟನ್ ಆಗಲಿ ಗ್ರೇವಿ ಯಾವುದೇ ಥರದ್ದು ಇಷ್ಟ ಆಗಲ್ಲ. ನನಗೆ ತುಂಬ ಇಷ್ಟ ಆಗೋದೇ ಎಗ್ ರೈಸು ವಿತ್ ಕಬಾಬು. ಅದು ಬಿಟ್ಟರೆ ನನಗೆ KFC ಅಂದರೆ ತುಂಬಾ ಇಷ್ಟ. ಮಟನ್ ಆಗಲಿ ಚಿಕನ್ ಗ್ರೇವಿ ಆಗಲಿ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ ಆ್ಯಂಡ್ ನಾನು ತಿನ್ನೋದು ಇಲ್ಲ. ಫಿಶ್ ಆ್ಯಂಡ್ ಇದುವರೆಗೂ ನಾನು ತಿಂದಿಲ್ಲ. ನನಗೆ ಎಗ್ ರೈಸು, ಕಬಾಬು ಅದು ಬಿಟ್ಟರೆ KFC ನನ್ನ ಫೇವ್ರೇಟ್. ನೀವು ಯಾಕೆ ಇಷ್ಟು ಚೆನ್ನಾಗಿದ್ದೀರೋ, ಯಾವ ಕ್ರೀಮ್ ಹಾಕ್ತೀರಾ ಫೇಸ್ಗೆ? ನಾನು ಫೇಸ್ಗೆ ಯಾವ ಕ್ರೀಮ್ ಹಾಕಲ್ಲ, ಬಟ್ ನೈಟ್ ಟೈಮಲ್ಲಿ ನಾನು ನನ್ನ ಫೇಸ್ಗೆ ವಿಟಮಿನ್ ಸಿ ಸಿರಮ್ನ ಯೂಸ್ ಮಾಡ್ತೀನಿ. ಅದು ಬಿಟ್ಟು ನಾನು ಡೇ ಟೈಮಲ್ಲಿ ಯಾವುದೇ ಕ್ರೀಮ್ನ ಯೂಸ್ ಮಾಡಲ್ಲ. ಓನ್ಲಿ ನೈಟಲ್ಲಿ ವಿಟಮಿನ್ ಸಿ ಸಿರಮ್ ಬಿಟ್ಟರೆ ನಾನು ವಿಟಮಿನ್ ಸಿ ಫೇಸ್ ವಾಶ್ನ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಸ್ಕಿನ್ಗೆ ನಾನು ವೀಕ್ಲಿ ಒನ್ಸ್ ಮುಲ್ತಾನಿ ಮಟ್ಟಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತೀನಿ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಹೋಮ್ ರೆಮಿಡೀಸ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಡೈಲಿ ನಾನು ಟೊಮೆಟೊ ಸ್ಕ್ರಬ್ನ ಫೇಸ್ಗೆ ಅಪ್ಲೈ ಮಾಡ್ತೀನಿ. ಟೊಮೆಟೊ ಸ್ಕ್ರಬ್ನ ಫೇಸ್ಗೆ ಡೈಲಿ ಸ್ಕ್ರಬ್ ಮಾಡೋದ್ರಿಂದ ಫೇಸ್ಗೆ ಪಿಂಪಲ್ಸ್ ಆಗಲಿ ಫೇಸೆಲ್ಲ ಕ್ಲಿಯರ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ನನ್ನ ಒಂದು ಸ್ಕಿನ್ ಕೇರ್ ರುಟೀನ್ ಇದೆ ಅಂತ ಹೇಳ್ಬೋದು. ಹೆಚ್ಚಾಗಿ ಯೂಸ್ ಮಾಡೋದು ನಾನು ಹೋಮ್ ರೆಮಿಡೀಸ್ ಯೂಸ್ ಮಾಡ್ತೀನಿ. ಕ್ರೀಮ್ಸ್ ಆಗಲಿ ಪಾರ್ಲರ್ ಆಗಲಿ ತುಂಬ ಅವಾಯ್ಡ್ ಮಾಡ್ತೀನಿ. ಯೂಸ್ ಮಾಡ್ತೀರಾ? ಈ ಕ್ವಶನ್ನ ಕೇಳಿರೋದು ಒಂದು ಹುಡುಗಿ ಅಂಜು ಅಂತ. ಅದು ಹುಡುಗಿ ಆಗಿರಲ್ಲ ಅಂದ್ಕೊತೀನಿ. ಹುಡುಗಿ ಥರ ಅಕೌಂಟ್ನ ಕ್ರಿಯೇಟ್ ಮಾಡೋದು, ಹುಡುಗಿರ DP ಹಾಕೋದು, ಇದನ್ನು ಮಾಡೋದು ಹುಡುಗನೇ. ಅದು ಅವನು ಹುಡುಗ ಅಂತಲೂ ಅನ್ಸ್ಕೊಳ್ಳಲ್ಲ, ಹುಡುಗಿ ಅಂತಲೂ ಅನ್ಸ್ಕೊಳ್ಳಲ್ಲ. ಅಷ್ಟೊಂದು ಗುಂಡಿಗೆ ಇದ್ದರೆ ನಿಜವಾದ ಅಕೌಂಟು, ನಿಜವಾದ ಹೆಸರು ಮತ್ತು ಫೇಸ್ನ ಐಡಿಲಿ ಹಾಕಬೇಕು. ಈ ಥರ ಎಲ್ಲ ಹುಡುಗಿರ ಥರ ಎಲ್ಲ ಕಮೆಂಟ್ ಮಾಡಿಕೊಂಡು ಮಾಡೋದು, ಅದು ಹುಡುಗ ಆದರೂ ಕೂಡ ಹುಡುಗಿನೇ ಅವನು. ಒಬ್ರಿಗೆ ಕಮೆಂಟ್ ಮಾಡಬೇಕು ಅಂದರೆ ಅವ್ರಿಗೆ ಏನು ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲದೆ ಇರೋರು ಈ ಥರ ಒಂದು ಕ್ವಶನ್ನ ಕೇಳೋದು. ಆ್ಯಂಡ್ ಅಕ್ಕ ತಂಗಿಯರ ಜೊತೆ ಹುಟ್ಟಿರೋರು ಯಾರು ಈ ಥರ ಕಮೆಂಟ್ನ ಕ್ವಶನ್ನ ಕೇಳೋದೇ ಇಲ್ಲ ನನ್ನ ಪ್ರಕಾರ. ಕಚ್ಚಡ ಲೋಫರ್ ಅಂತ ಹೇಳ್ಬೋದು. ಹೋಗಬೇಕಿತ್ತು. ಸರಿ, ನೀವೇ ಡಿಸೈಡ್ ಮಾಡಿಬಿಟ್ಟಿದ್ದೀರಾ ನಿಮ್ಮ ಜೊತೆ ಡೇಟ್ ಹೋಗಬೇಕಿತ್ತು ಅಂದ ತಕ್ಷಣ ಸಿಕ್ಕೋರ ಜೊತೆ ಎಲ್ಲ ನಾನು ಡೇಟ್ಗೆ ಆಗಲಿ ಮೀಟ್ ಆಗೋಕ್ಕಾಗಲಿ ಎಲ್ಲ ಬಂದುಬಿಡ್ತೀನಿ ಅಂತನಾ? ಏನು ಯೋಚನೆ ಮಾಡ್ತೀವಿ? ಒಬ್ಬರ ಬಗ್ಗೆ ಗೊತ್ತಿಲ್ಲದೇನೆ ಕಮೆಂಟ್ ಮಾಡ್ತೀರಲ್ವ? ಸೊ ಯಾರು ಏನು ಅವ್ರು ಏನು ಅವ್ರ ಬಗ್ಗೆನೇ ಗೊತ್ತಿಲ್ಲದೇನೆ ಹೋಗಬೇಕಿತ್ತು, ಸೊ ನಾನು ಬಂದುಬಿಡ್ತೀನ? ಯಾರು ಏನು ಗೊತ್ತಿಲ್ಲದೆ ನಾನು ಫಸ್ಟ್ ಆಫ್ ಆಲ್ ಯಾರಿಗೂ ಮಾತಾಡಲ್ಲ ಅಂಥದ್ರಲ್ಲಿ ಡೇಟ್ ಅಂತೆ. ಹುಡುಗರ ಹಾರ್ಟ್ ಇದ್ದ ಹಾಗೆ ರೀ, ನೀವು ಹುಡುಗರ ಹಾರ್ಟ್ ಇದ್ದ ಹಾಗೆ ರೀ. ನಂಗೆ ನಿಜ ಈ ಕಮೆಂಟ್, ಈ ಕ್ವಶನ್ ಅರ್ಥ ಆಗ್ತಿಲ್ಲ ನನಗೆ. ಹುಡುಗರ ಹಾರ್ಟ್ ಇದ್ದ ಹಾಗೆ ರೀ ಅಂದರೆ ನಿಜ ಅರ್ಥ ಆಗ್ತಿಲ್ಲ. ಬಟ್ ನೀವೇ ಏನೋ ಒಂದು ಮಾಡಿದ್ದೀರಾ, thank you so much. Reply ಕೊಡಲ್ಲ ಬಿಡಿ. ಏನಕ್ಕೆ ರಿಪ್ಲೈ ಕೊಡಲ್ಲ? ನಾನು ಪ್ರತಿಯೊಬ್ಬರಿಗೂ ರಿಪ್ಲೈ ಕೊಡ್ತೀನಿ. ಬಟ್ ನಾನು ಇನ್ಸ್ಟಾ ಸ್ಟೋರಿನಲ್ಲಿ ಕ್ವಶನ್ಸ್ಗೆ ಯಾವುದೂ ಆನ್ಸರ್ನ ಅಲ್ಲಿ ಮಾಡಿಲ್ಲ. ಬಟ್ ಅದನ್ನೆಲ್ಲನೂ ನಾನು ಆನ್ಸರ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಅಪ್ಲೋಡ್ ಮಾಡಬೇಕು ಅಂತ ಸೊ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಎಲ್ಲ ಕೇಳಿರೋ ಕ್ವಶನ್ಸ್ಗೆಲ್ಲ ನಾನು ನನ್ನೊಂದು ಯೂಟ್ಯೂಬ್ ಚಾನಲಲ್ಲಿ ನಾನು ರಿಪ್ಲೈ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರೂ ನೋಡಿ. ರೀಲ್ ಮಾಡಬೇಕು ರೀ. ಎಸ್, ನಾನೊಂದು ರೀಲ್ ಅಪ್ಲೋಡ್ ಮಾಡಿದ್ದೆ. ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರು ತುಂಬ ಸಬ್ಸ್ಕ್ರೈಬ್ ಮಾಡ್ತಾರೆ, ಆ ಸಬ್ಸ್ಕ್ರೈಬಲ್ಲಿ ಒಬ್ಬರನ್ನ ಲಕ್ಕಿ ಸಬ್ಸ್ಕ್ರೈಬ್ ಅಂತ ಹೇಳಿ ಒಂದು ಗಿಫ್ಟ್ ಕೂಡ ನನ್ನ ಕಡೆಯಿಂದ ಸಿಗುತ್ತೆ. ಆ್ಯಂಡ್ ಅವ್ರ ಜೊತೆ ನಾನು ರೀಲ್ಸ್ ಕೂಡ ಮಾಡ್ತೀನಿ ಅಂತ ಅಪ್ಲೋಡ್ ಮಾಡಿದ್ದೆ. ನಾನು ಸ್ಯಾಟರ್ಡೆ ಸಂಡೇ ಯಾವಾಗಲೂ ಜಾಸ್ತಿ ಓರಿಯನ್ ಮಾಲ್ಗೆ ಹೋಗ್ತಾ ಇರ್ತೀನಿ. ಅಲ್ಲೇನಾದರೂ ನೀವು ಸಿಕ್ಕಿದ್ರೆ ಖಂಡಿತ ನಿಮ್ಮ ಜೊತೆ ರೀಲ್ಸ್. ಇನ್ನು ಎಸ್, ಕಲಬುರಗಿ ಗರ್ಲೇ, ಬಟ್ ನಾನು ಸೆಟ್ಲಾಗಿರೋದು, ನಾನು ಇರೋದೆಲ್ಲ ಬ್ಯಾಂಗ್ಳೂರೇ. ಬಟ್ ನಾನು ಹುಟ್ಟಿ ಬೆಳೆದಿರೋದೆಲ್ಲ ಕಲಬುರ್ಗಿನೇ. ಬಟ್ ನಾವು ಸೆಟ್ಲಾಗಿರೋದೆಲ್ಲ ಇವಾಗ ಪ್ರೆಸೆಂಟ್ ಬ್ಯಾಂಗ್ಳೂರಲ್ಲಿ. ಏನು ಕೇಳೋದಿಲ್ಲ, ಜಸ್ಟ್ ನನ್ನ ಮದುವೆ ಆಗ್ತೀಯಾ? ನಿನ್ನ ನಾನು ಮದುವೆ ಆಗಬೇಕು ಅಂದರೆ ನನ್ನ ಒಂದು ಬಾಯ್ ಫ್ರೆಂಡ್ ಪರ್ಮಿಷನ್ ತಗೋಬೇಕು. ಅವನು ಪರ್ಮಿಷನ್ ಕೊಡಲ್ಲ, ಹಿಂಗೆ ಮಾಡ್ತಾನೆ ಅಷ್ಟೇ. ನಿಮಗೆ ಲವರ್ ಇಲ್ವಾ ಅಕ್ಕ? ನನಗೆ ಲವರ್ ಇಲ್ವಾ ಅಂತ ತುಂಬ ಜನ ಬರೀ ಜಾಸ್ತಿ ಕಮೆಂಟ್ಸ್ ಎಲ್ಲ ಆಗಲಿ, ಕ್ವಶನ್ಸ್ ಹಾಕಿದಾಗಲೆಲ್ಲ ತುಂಬ ಕೇಳ್ತಾ ಇರ್ತೀರಾ. ಇದ್ದಾರೆ. I am not single, ನಾನು ಕಮಿಟೆಡೆ. ನಾನು ಕಾರಲ್ಲಿ ಕುತ್ಕೊಂಡೆಲ್ಲ ರೀಲ್ಸ್ ಮಾಡಿದ್ದೀನಲ್ವ ತುಂಬಾ. ಸೊ ಅದು ನನ್ನ ಒಂದು ಫ್ಯೂಚರ್ ಹಸ್ಬೆಂಡ್ ಅವರು. So I am committed. What is your qualification? ನನ್ನ ಕ್ವಾಲಿಫಿಕೇಷನ್ ಏನಪ್ಪ ಅಂದರೆ, ನಾನು 10th complete ಆದ ತಕ್ಷಣ ಪ್ಯಾರಾಮೆಡಿಕಲ್ ಅನ್ನೋ ಒಂದು ಕೋರ್ಸ್ ಮಾಡಿದೆ. ಅದು 3 ಇಯರ್ಸ್ ಕೋರ್ಸು. ಬಟ್ ನಾನು ಫಸ್ಟ್ ಇಯರಲ್ಲೇ ಡಮ್ಕಿ ಹೊಡೆದೆ, ಸೀರಿಯಸ್ಲಿ ಫೇಲ್ ಆಗಿಬಿಟ್ಟೆ. ನನಗೆ ತುಂಬ ಹಾರ್ಡ್ ಅಂತ ಅನ್ನಿಸ್ತು. ಬಟ್ ನಾನು ಪ್ಯಾರಾಮೆಡಿಕಲ್ ಕಂಪ್ಲೀಟ್ ಮಾಡಿಲ್ಲ, ಬಟ್ ಜಾಬ್ ಮಾಡಿದ್ದೀನಿ. ನನಗೆ ಲ್ಯಾಬ್ ಟೆಕ್ನಿಷಿಯನ್ ಅದರಲ್ಲಿ ಮಾಡಿರೋದು. ಬಟ್ ಲ್ಯಾಬ್ ವರ್ಕ್ ಎಲ್ಲ ನನಗೆ ಬರುತ್ತೆ. ತುಮಕೂರು ಬನ್ನಿ ಯಾವಾಗಾದರೂ. ಬರೋಣ ಬರೋಣ. ತುಮಕೂರು ಅಲ್ಲಿ ತುಮಕೂರು ಮಠ ಇದೆ ಅಲ್ವಾ ಫೇಮಸ್ಸು, ಬರೋಣ. ಬರ್ತೀನಿ ನನ್ನ ಬೊಂಬೆ. ನಾನು ಹುಟ್ಟಿದ್ದು 20 ಅಕ್ಟೋಬರ್, ಥರ್ಸ್ಡೇ ದಿನ. ಆ್ಯಂಡ್ ಏಜ್ ಎಲ್ಲ ಕೇಳೋಕ್ಕೆ ಹೋಗ್ಬೇಡಿ, ನಾನು ಹೇಳಲ್ಲ ನನ್ನ ಏಜ್ ಎಷ್ಟು ಅಂತ. ಬಟ್ ನಾನು ಹುಟ್ಟಿದ್ದು ಅಕ್ಟೋಬರ್ 20ಗೆ. ಏಕೆಂದರೆ ನಾನು ನಿಮ್ಮನ್ನು ಮೀಟ್ ಮಾಡಲು ಬಯಸುತ್ತೇನೆ.
ಯಾವ ಕ್ವಶನ್ಗೆ ಏನಿದು ಆನ್ಸರು ನನಗೆ ಅರ್ಥ ಆಗ್ತಿಲ್ಲ. ಕೆಲವೊಂದು ಕ್ವಶನ್ಸು ತಲೆ ಕೆಡೋ ಥರ ಇರುತ್ತೆ. ಈ ಈ ಕ್ವಶನ್ಗೆ ಏನು ಉತ್ತರ ಅಂತಲೇ ಗೊತ್ತಾಗ್ತಿಲ್ಲ, ನನಗೆ ತಲೆ ಕೆಡ್ತಿದೆ. So anyway, thank you so much. ಏನೋ ಒಂದು ಕ್ವಶನ್ ಕೇಳಿದ್ದೀರ, ಏನು ಅಂತಲೇ ಅರ್ಥ ಆಗ್ತಿಲ್ಲ. ಡಾರ್ಲಿಂಗ್, ಒಂದು ಶಾರ್ಟ್ ಮೂವಿ ಮಾಡು. ಆಲ್ರೆಡಿ ನಂದು ಒಂದು 2-3 ಶಾರ್ಟ್ ಮೂವೀಸ್ ಇದೆ, ಒಂದು 2 ಆಲ್ಬಮ್ ಸಾಂಗ್ಸ್ ಇದೆ ಆ್ಯಂಡ್ ಸಮ್ ಸೀರಿಯಲ್ಸು ಅಷ್ಟೇ. ಚಿಕ್ಕ ಪುಟ್ಟದ್ದು ಮಾಡಿದ್ದೀನಿ ತುಂಬಾ, ಬಟ್ ಅಷ್ಟೊಂದು ಏನು ಅವೆಲ್ಲ ವೈರಲ್ ಆಗಿಲ್ಲ. ಬಟ್ ತುಂಬಾ ಇದೆ, ಮಾಡಿದ್ದೀನಿ. ನೀವು ಯಾಕೆ ಇಷ್ಟು ಚೆನ್ನಾಗಿದ್ದೀರಾ? ನಿಮ್ಮ ನಗು ಎಷ್ಟು ಚೆನ್ನಾಗಿದೆ, ನಿಮ್ಮ ಸ್ಮೈಲ್ ಏನೋ ಎನರ್ಜಿ ಇದೆ ಅಲ್ವಾ? Thank you so much ನಿಮ್ಮ ಒಂದು ಈ ಪ್ರೀತಿಗೆ. ನೀವು ರೀಲ್ಸ್ ವಿಡಿಯೋ ಮಾಡೋಕ್ಕೆ ಯಾವ ವರ್ಷ, ಯಾವ ತಿಂಗಳು, ದಿನದಿಂದ ಮಾಡ್ತೀರಾ? ಹಾಗೇನಿಲ್ಲ, 1 ಇಯರಿಂದ ನಾನು ರೀಲ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಯಾವ ತಿಂಗಳು ಯಾವ ಡೇಟು ಅದೆಲ್ಲ ನೆನಪಿಲ್ಲ. ಬಟ್ ಟಿಕ್ಟಾಕಿಂದ ನಾನು ಅಷ್ಟೊಂದು ಟಿಕ್ಟಾಕ್ ಯೂಸ್ ಮಾಡ್ತಾ ಇರಲಿಲ್ಲ. ಬಟ್ ರೀಲ್ಸ್ ರೀಸೆಂಟಾಗಿ 1 ಇಯರಿಂದ ನಾನು ರೀಲ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ. Thank you so much ಎಲ್ರಿಗೂ. ನನಗೆ ಯಾರ್ಯಾರು ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿದ್ದೀರಾ, ಪಾಸಿಟಿವ್ ಕಮೆಂಟ್ ಮಾಡಿದವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಒಂದು ಪ್ರೀತಿಗೆ ನನ್ನ ಪ್ರೀತಿನೂ ಕೂಡ ಇದ್ದೇ ಇರುತ್ತೆ. ಆ್ಯಂಡ್ ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಪ್ರೀತಿ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಬ್ಯಾಡ್ ಕಮೆಂಟ್ ಮಾಡೋರಿಗೆ, ಬ್ಯಾಡ್ ಕಮೆಂಟ್ ಅಲ್ಲದೇ ಬ್ಯಾಡ್ ಕ್ವಶನ್ಸ್ ಎಲ್ಲ ಕೇಳೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಒಬ್ಬರನ್ನ ಯಾರು ಏನೂ ಗೊತ್ತಿರಲ್ಲ, ಅವ್ರ ಬಗ್ಗೆ ನಮಗೆ ಏನೂ ಗೊತ್ತಿಲ್ಲದೇನೆ ಕಮೆಂಟ್ ಮಾಡೋದಾಗಲಿ, ಒಂದು ಕ್ವಶನ್ ಕೇಳೋದಾಗಲಿ ಇರುತ್ತಲ್ವ. ನೀವು ಒಂದು ತಾಯಿಗೆ ಹುಟ್ಟಿರ್ತೀರ, ಅಕ್ಕ ತಂಗಿ ಜೊತೆನೇ ಬೆಳೆದಿರ್ತೀರ ಅಲ್ವಾ? ಸೊ ಹೇಗೆ ಇನ್ನೊಂದು ಹೆಣ್ಣಿಗೆ ಬ್ಯಾಡ್ ಕಮೆಂಟ್ ಮಾಡೋಕ್ಕೆ ನಿಮಗೆ ಮನಸ್ಸು ಬರುತ್ತೆ? ನಿಜವಾಗ್ಲೂ ನಿಮ್ಮ ಅಕ್ಕ ತಂಗಿ ಆ ತಾಯಿಂದ್ರ ಮೇಲೆ ಗೌರವ ಇದ್ದರೆ ಪ್ಲೀಸ್ ಈ ಥರ ಯಾರಿಗೂ ನೋವು ಕೊಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.